ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಗೆಳೆಯ ರಂಗನಾಥ್. ನಾವಿವತ್ತು ಒಂದು ಹೊಸ ವಿಚಾರವನ್ನು ಡಿಸ್ಕಸ್ ಮಾಡ್ತಾ ಇದ್ದೇವೆ. ಆ ಡಿಸ್ಕಸ್ ಮಾಡೋದಕ್ಕಿಂತ ಮುಂಚೆ ಒಂದು ಪುಟ್ಟದಾಗಿರ್ತಕ್ಕಂಥ ಒಂದು ಕವನವನ್ನು ಹೇಳ್ತೀನಿ. ಬಾ ಮರಳಿ ಶಾಲೆಗೆ, ಬಬಾ ಮರಳಿ ಶಾಲೆಗೆ, ಗೂಡು ಬಿಟ್ಟು ಗೂಡು ಹೊರಟ ಬಂದ ಹಾವಲ ಚಿಟ್ಟೆಗಳಿರ, ಪೀಪಿ ಹೋದ ಪಿಲ್ಟೆಗಳಿರ, ಖಾಲಿ ಕೈ ಲಾಲಿ ಹಾಡು, ಬಾ ಮರಳಿ ಶಾಲೆಗೆ, ಬಬಾ ಮರಳಿ ಶಾಲೆಗೆ. ಒಂದು ಚಿಕ್ಕ ಕವನದಿಂದ ನಾನು ಇವತ್ತು ಒಂದು ವಿಚಾರವನ್ನು ಡಿಸ್ಕಸ್ ಮಾಡೋಕ್ಕೆ ಹೊರಟಿದ್ದೀನಿ. ಏನು, ಗಂಗಾ ಕಲ್ಯಾಣ ಯೋಜನೆಯು ಕರ್ನಾಟಕ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ಒಂದು ವಿನೂತನವಾಗಿರ್ತಕ್ಕಂಥ ಯೋಜನೆ. ಏನು ಅಂದರೆ, ಸಣ್ಣ ಪ್ರಮಾಣದ ರೈತರು ಅವರು ತಮ್ಮ ಜೀವನವನ್ನು ನಡೆಸುವುದಕ್ಕೋಸ್ಕರವಾಗಿ ಸರ್ಕಾರ ಉಚಿತವಾಗಿ ಬೋರ್ವೆಲ್ ವ್ಯವಸ್ಥೆಯನ್ನು ಮಾಡಿಕೊಡುತ್ತೆ. ಅದರ ಜೊತೆಗೆ ಬೋರ್ವೆಲ್ ವ್ಯವಸ್ಥೆ ಜೊತೆಗೆ ಅದಕ್ಕೆ ಬೇಕಾಗಿರತಕ್ಕಂತಹ ಕರೆಂಟಿನ ಸೌಲಭ್ಯ ಇರ್ಬೋದು, ಮೋಟಾರ್ ಸೌಲಭ್ಯವನ್ನು ಇರ್ಬೋದು, ಎಲ್ಲ ಸೌಲಭ್ಯವನ್ನು ಒದಗಿಸ್ಕೊಡುತ್ತೆ. ಇಂತಹ ಒಂದು ಗಂಗಾ ಕಲ್ಯಾಣ ಯೋಜನೆಗೆ ಮಾಡಿಸ್ಬೇಕು ಅಂತಂದರೆ ಏನೇನು ಡಾಕ್ಯುಮೆಂಟ್ಸನ್ನು ನಾವು ಪ್ರೈಮರಿ ಆಗಿ ಇಟ್ಕೊಳ್ಬೇಕು ಅನ್ನೋದು, ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಲ್ಪಸಂಖ್ಯಾತರಿಗೆ ಇನ್ನೂ ಅಪ್ಲಿಕೇಶನ್ಸ್ ಓಪನ್ ಆಗಿಲ್ಲ. ಅದು ಯಾವಾಗ ಓಪನ್ ಆಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದ ಎಂಡಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೇ ನೋಡಿ, ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನೀವು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಂಗಾ ಕಲ್ಯಾಣ ಯೋಜನೆಯನ್ನು ನೀವು ಸೌಲಭ್ಯವನ್ನು ಪಡ್ಕೊಳ್ಬೇಕು ಅಂದರೆ ಬೇಕಾಗಿರ್ತಕ್ಕಂತಹ ಮೊದಲನೇ ದಾಖಲೆ ಅಂದರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ಇಲ್ಲಿ ನೀವು school extract, ration card xerox, Aadhaar card xerox, school original ಶಾಲಾ ದಾಖಲಾತಿಯನ್ನು ತಗೊಂಡು ನೀವು ನಿಮ್ಮ ಹತ್ತಿರದ ಗ್ರಾಮೋನ್ ಕೇಂದ್ರಗಳಲ್ಲಿ ಅರ್ಜಿಯನ್ನು ಸಲ್ಲಿಸಿ ನೀವು ಅದನ್ನು ಪಡ್ಕೊಳ್ಬೇಕು. 8ರಿಂದ 10 ದಿವಸದೊಳಗೆ. ಇನ್ನೂ ಬೇಕಾದರೂ ಸಹ ಸಿಗ್ಬೋದು. ಅದು ಸಕಾಲ ಅವಧಿ 21 ಡೇಸ್ ಇರುತ್ತೆ. ನೀವು 2 ಆರ್ 3 ಡೇಸ್ ಒಳಗೆ ನೀವು ಬೇಕಾದರೂ ಮಾಡಿಸ್ಕೊಳ್ಬಹುದು. ಅದು ನಿಮ್ಮ ಒಂದು ಇದರ ಮೇಲೆ ಡಿಪೆಂಡ್ ಆಗುತ್ತೆ. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇರಬೇಕು, ಅದು ಚಾಲ್ತಿಯಲ್ಲಿರಬೇಕು. ಒಟ್ಟು 5 ವರ್ಷ ವ್ಯಾಲ್ಯೂ ಇರುತ್ತೆ. ಈಗ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ 5 ವರ್ಷ ವ್ಯಾಲಿಡಿಟಿ ಇರುತ್ತೆ. ಅದು ಒಂದು ಸರ್ಟಿಫಿಕೇಟ್ ಪ್ರೈಮರಿಯಾಗಿ ಬೇಕೇ ಬೇಕು. ಎರಡನೇದು ಸಣ್ಣ ರೈತರ ಪ್ರಮಾಣ ಪತ್ರ. ಸಣ್ಣ ರೈತರ ಪ್ರಮಾಣ ಪತ್ರ ಮಾಡಿಸೋದು ಹೆಂಗೆ? ಅದು ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಆ ಥರ ಈಸಿ ಇರಲ್ಲ. ಒಂದರದು ನೋಟ್ರಿಯನ್ನು ಮಾಡಿಸ್ಕೊಳ್ಬೇಕು ನೀವು. ಅದಕ್ಕೆ ಪಟ್ಟ ಬರೆಸ್ಬೇಕು. ಯಾರು? ನಿಮ್ಮ ಗ್ರಾಮದ ಲೆಕ್ಕಾಧಿಕಾರಿಗಳು, ಗ್ರಾಮ ಆಡಳಿತ ಅಧಿಕಾರಿ ಅಂತ ಹೇಳ್ಬಿಟ್ಟು ಹೆಸರು ಚೇಂಜ್ ಮಾಡಿದ್ದಾರೆ ಈಗ. ಆ ಗ್ರಾಮ ಲೆಕ್ಕ ಆಡಳಿತ ಅಧಿಕಾರಿ ಹತ್ರ ಹೋಗ್ಬಿಟ್ಟು ನೀವು ಪಟ್ಟ ರಸೀದಿಯನ್ನು ಬರೆಸಿ. ಮತ್ತು ನೀವು ಕಂದಾಯ ಕಟ್ಟಬೇಕು. ಕಂದಾಯ ಕಟ್ಟಿರತಕ್ಕಂಥ ಒಂದು ಜೆರಾಕ್ಸ್ ಕಾಪಿಯನ್ನು ಅದಕ್ಕೆ ಹಾಕಬೇಕು. ಕಂದಾಯ ಕಟ್ಟಿರೋದು, ಪಟ್ಟ ರಸೀದಿ ಮತ್ತು ಒಂದು ಪಾಣಿ, ನಿಮ್ಮದು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡನ್ನು ಹಾಕ್ಬಿಟ್ಟು, ಅದ್ರ ಜೊತೆಗೆ ವೆರಿ ಇಂಪಾರ್ಟೆಂಟ್ ECಯನ್ನು ಹಾಕಬೇಕು. ಒಂದು EC ತೆಗೆಸ್ಬೇಕು. ಅದು 16 ವರ್ಷದ EC ಕೇಳ್ತಾರೆ. ನೀವು ಇಷ್ಟು ವರ್ಷದಿಂದ ಇಷ್ಟು ವರ್ಷಕ್ಕೆ ಒಂದು ECಯನ್ನು, ನೀವು ಹಳೆ EC ಇದೆ, ಈ ಜಸ್ಟ್ ಒಂದು ವರ್ಷಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಒಂದು ವರ್ಷದ ECಗೆ ಏನು 30 ರೂಪಾಯಿನ ತೊಗೊಳ್ತಾರೆ. ಯಾಕೆಂದರೆ ನಾವು ನಮ್ಮದು ಗ್ರಾಮವನ್ ಕೇಂದ್ರ ಇದೆ, ಹಾಗಾಗಿ ನಮ್ಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನ ನಾವು ಪ್ರತಿನಿತ್ಯ ಹಾಕ್ತಾ ಇರ್ತೀವಿ, ಹೇಳ್ತಾ ಇರ್ತೀವಿ. ಫ್ರೆಂಡ್ಸ್, ನಿಮಗೂ ಏನಾದರೂ ನಮ್ಮ ಕಡೆಯಿಂದ ಅರ್ಜಿಯನ್ನು ಸಲ್ಲಿಸಬೇಕು ಅಂದರೆ ನೀವು ಇನ್ಬಾಕ್ಸಲ್ಲಿ ನಮಗೆ ಹಾಯ್ ಅಂತ ಕಳಿಸಿ, ನಿಮ್ಮ ಫೋನ್ ನಂಬರ್ ನಮಗೆ ಕಳಿಸಿ, ನಾವು ನಿಮಗೆ ಅರ್ಜಿಯನ್ನು ಹಾಕ್ಕೊಡ್ತೀವಿ ಫ್ರೆಂಡ್ಸ್. ಹಾಗಾಗಿ ಸಣ್ಣ ರೈತರ ಪ್ರಮಾಣ ಪತ್ರವನ್ನು ಮಾಡಿಸ್ಬೇಕು ಅಂತಂದರೆ ಈ ಡಾಕ್ಯುಮೆಂಟ್ಸ್ ಬೇಕು. ಒಂದು ಪಟ್ಟ ಬೇಕು, ಕಂದಾಯ ರಸೀದಿ ಬೇಕು, EC ಬೇಕು. 16 ವರ್ಷದ ಒಂದು EC ತೆಗೆಸಿ, ಹಳೇದಿದ್ರೆ ಒಂದು ವರ್ಷದ ಎಕ್ಸ್ಟ್ರಾ ತಗೊಂಡು ಅದಕ್ಕೆ ಜಾಯಿಂಟ್ ಮಾಡಿ. ನೆಕ್ಸ್ಟ್ ಏನಂತಂತಂದರೆ EC ಜೊತೆಗೆ ಇನ್ನೊಂದು ಮ್ಯೂಟೇಷನ್ ಕಾಪಿಯನ್ನು ಒಂದು ಜೆರಾಕ್ಸ್ ಹಾಕಿ ನೀವು ಆ ಸಣ್ಣ ರೈತ ಪ್ರಮಾಣ ಪತ್ರವನ್ನು ಪಡ್ಕೊಳ್ಬೇಕು. ಸಣ್ಣ ರೈತರ ಪ್ರಮಾಣ ಪತ್ರವನ್ನು ನೀವು ಪಡ್ಕೊಂಡ ನಂತರ ನೆಕ್ಸ್ಟ್ ಏನು ಬೇಕು ಅಂತಂದ್ರೆ FID, farmer ID ಅಂತ ಹೇಳ್ಬಿಟ್ಟು ಕೃಷಿ ಇಲಾಖೆಯ ಪ್ರತಿಯೊಂದು ನೀವು ಸೌಲಭ್ಯವನ್ನು ಪಡ್ಕೊಳ್ಬೇಕು ಅಂತಂದರೆ FID ಬೇಕೇ ಬೇಕು ಫ್ರೆಂಡ್ಸ್. ಫಾರ್ಮರ್ ID ನೀವು ನಿಮ್ಮ ಕೃಷಿ ಇಲಾಖೆಗೆ ಹೋಗ್ಬಿಟ್ಟು ಯಾವ ರೀತಿ ಅದನ್ನು ಮಾಡಿಸ್ಕೊಳ್ಬೇಕು ಅಂದರೆ ನೀವು ಗ್ರಾಮೋನ್ ಕೇಂದ್ರಗಳಲ್ಲಿ, ಕರ್ನಾಟಕ ಒಂದು ಕೇಂದ್ರಗಳಲ್ಲಿ ನೀವು ಅದನ್ನು ಅರ್ಜಿಯನ್ನು ಹಾಕ್ಬೋದು FIDಗೆ. ಡಾಕ್ಯುಮೆಂಟ್ಸ್ ಏನೇನು ಬೇಕು ಅದು FID ಮಾಡಿಸ್ಬೇಕು ಅಂತಂದರೆ ನಿಮ್ದೊಂದು ಫೋಟೋ ಬೇಕಾಗುತ್ತೆ, ಎರಡನೇದು ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಬೇಕು, ಮೂರನೇದು ನಿಮ್ಮ ಪಾಣಿ ಬೇಕು, ನಾಲ್ಕನೇದು ನಿಮ್ಮದು ಮೊಬೈಲ್ ನಂಬರ್ ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು. ಇದೆಲ್ಲ ನೀಟಾಗಿ ನೀವು FID ಅದನ್ನು ಸೀಡ್ ಮಾಡಿಸ್ಬೇಕು. ಯಾಕೆಂದರೆ ಕೆಲವೊಂದು ಸೌಲಭ್ಯಗಳು ಬ್ಯಾಂಕ್ FID ಮುಖಾಂತರ ನಿಮಗೆ ಬರುತ್ತೆ. ಅಂದರೆ ಬ್ಯಾಂಕಿಗೆ FIDಗೆ ಬ್ಯಾಂಕ್ ಅಕೌಂಟ್ ನಂಬರ್ ಲಿಂಕ್ ಮಾಡಿರ್ತೀರಲ್ಲ, ಆ ಬ್ಯಾಂಕ್ ಅಕೌಂಟಿಗೆ ಆಧಾರ್ ನಂಬರ್ ಲಿಂಕ್ ಆಗಿರಬೇಕು, NPCI seeding ಆಗಿರಬೇಕು ಅಲ್ವಾ? ಅದು ವೆರಿ ಇಂಪಾರ್ಟೆಂಟ್. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು ವಿಡಿಯೋ ಹಾಕಿದ್ದೀನಿ ಫ್ರೆಂಡ್ಸ್, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೀವು ಸರ್ಚ್ ಮಾಡಿ ಸಿಗುತ್ತೆ. ಗಂಗಾ ಕಲ್ಯಾಣ ಯೋಜನೆಗೆ ಯಾವ ರೀತಿ ಅರ್ಜಿಯನ್ನು ಹಾಕೋದು ಅನ್ನೋದನ್ನು ನಾನು ಡೀಟೇಲ್ಸಾಗಿ ಹೇಳಿದ್ದೀನಿ. ಈ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅನ್ನೋದನ್ನು ನಾನೀಗ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. FID ಹಾಕ್ತಿದ್ದಂಕಲ್ಲೇ ಇದು FID ಆಯಿತು, ಸಣ್ಣ ರೈತ ಪ್ರಮಾಣ ಪತ್ರ ಆಯಿತು, ಜಾತಿ ಪ್ರಮಾಣ ಪತ್ರ ಆಯಿತು, FID ಆಯಿತು. FID ಜೊತೆಗೆ ನಿಮಗೆ ಆಧಾರ್ ಕಾರ್ಡು ನಿಮಗೆ ಬೇಕು. ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಆದರೆ ಸಾಕು. ನೆಕ್ಸ್ಟು ಇಷ್ಟು ದಾಖಲಾತಿಗಳನ್ನು ನೀವು ಕೊಟ್ಟು ಡಾಕ್ಯುಮೆಂಟ್ಸನ್ನು ಮಾಡಿಸ್ಕೊಂಡಾದ ಮೇಲೆ ಆ ಇಷ್ಟು ದಾಖಲಾತಿಗಳನ್ನ ತಗೊಂಡೋಗ್ಬೇಕು. ಸಣ್ಣ ರೈತ ಪ್ರಮಾಣ ಪತ್ರ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, FID, Aadhaar card, ನಿಮ್ಮ ಮೊಬೈಲ್ ನಂಬರ್, ಪಾಣಿ, ಇಷ್ಟು ತಗೊಂಡೋಗಿ ನೀವು ಗ್ರಾಮವನ್ ಕೇಂದ್ರಗಳಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು.
ಫ್ರೆಂಡ್ಸ್, ಇದು ಈ ವರ್ಷ ನಿಮ್ದು ಸಲ್ಲಿಸಿರ್ತೀರಾ, ನಿಮಗೆ ಆಗಲಿ. ನಮಗೆ ಪ್ರತಿಯೊಬ್ಬರು ರೈತರು ಬಂದು ಕೇಳ್ತಿರ್ತಾರೆ, ಸರ್ ನಾನು ಹೋದ್ಸಲ ಸಲ್ಲಿಸಿದ್ದೆ ಸರ್, ನಂದು ಆಗಲಿಲ್ಲ ಅಂತ. ತಲೆ ಕೆಡಿಸ್ಕೊಂಬಿಡ್ರಿ. ಪ್ರತಿ ವರ್ಷ ಸಾಮಾನ್ಯವಾಗಿ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ಗಳಲ್ಲಿ ಇದು ಪ್ರತಿ ವರ್ಷ ಗಂಗಾ ಕಲ್ಯಾಣ ಯೋಜನೆ ಅಂತಕ್ಕಂಥದ್ದನ್ನು ಸರ್ಕಾರ ಅದನ್ನು ಕಾಲ್ ಮಾಡುತ್ತೆ. ಸೇವಾ ಸಿಂಧುಗಳಲ್ಲಿ ಅರ್ಜಿಯನ್ನು ನೀವು ಸಲ್ಲಿಸಬೇಕಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ನೀವು ಕಡ್ಡಾಯವಾಗಿ ಈ ವರ್ಷ ಆಗಲಿಲ್ಲ ಅಂದರೆ ಮುಂದಿನ ವರ್ಷ ಸಲ್ಲಿಸಿ. ಹಾಗಾಗಿ ಇಷ್ಟು ದಾಖಲಾತಿಗಳನ್ನು ಇಟ್ಕೊಂಡು ಹೋಗಿ. ನಂತರ ಇನ್ನೊಂದು ಮಾಹಿತಿ ಫ್ರೆಂಡ್ಸ್ ಏನಂತಂದರೆ, ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತರಿಗೆ ಇನ್ನೂ ಅರ್ಜಿಯನ್ನು ಕರೆದಿಲ್ಲ. ಹಾಗಾಗಿ ನೀವು ಗೊಂದಲಕ್ಕೆ ಹೋಗಬೇಡಿ. ಈ ಹಿಂದುಳಿದ ವರ್ಗಗಳ ಈ ದೇವರಾಜ ಅರಸು, ಒಕ್ಕಲಿಗರದು, ಈ ಕೆಟಗರಿದು ಎಲ್ಲ ಮುಗಿದಿದ್ದ ನಂತರ, OBC ಕೆಟಗರಿಗೆ ಮತ್ತು ಜನರಲ್ ಕೆಟಗರಿಗೆ ಮುಗಿದ ನಂತರ ನಿಮ್ಮದು SC, ST ಮತ್ತು ಅಲ್ಪಸಂಖ್ಯಾತರದ್ದನ್ನು ಕರೀತಾರೆ. ಹಾಗಾಗಿ ಅಲ್ಪಸಂಖ್ಯಾತರನ್ನ ಕರೀತಾರೆ. ನೀವು ಹಾಗಾಗಿ ಅದನ್ನು ಬರೋ ತನಕ ವೇಟ್ ಮಾಡಿ ಫ್ರೆಂಡ್ಸ್. ಈಗ ನೆಕ್ಸ್ಟು ಗಂಗಾ ಕಲ್ಯಾಣ ಇರ್ಬೋದು, ಸ್ವಾವಲಂಬಿ ಯೋಜನೆ ಇರ್ಬೋದು, ಸ್ವಯಂ ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ಡೈರೆಕ್ಟ್ ಲೋನ್ಗಳು ಇರ್ಬೋದು, ಇವು SC ST ಇನ್ನೂ ಓಪನ್ ಆಗಿಲ್ಲ. ಈ ಜನರಲ್ ಕೆಟಗರಿಯವ್ರದ್ದು, OBC ಅವ್ರದ್ದು ಓಪನ್ ಕ್ಲೋಸ್ ಆದ ನಂತರ ಈ ಕೆಟಗರಿದು ಕಾಲ್ ಮಾಡ್ತಾರೆ. ಹಾಗಾಗಿ ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸದಾ ನಿಮಗೆ ಯಾವುದೇ ಸರ್ಕಾರದ ಸ್ಕೀಮ್ಗಳು ಬಿಡಲಿ, ಫಸ್ಟು ನಮ್ಮ ಕನಕ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡೋದಕ್ಕೆ ನಾವು ಟ್ರೈ ಮಾಡ್ತಿದ್ವಿ. Thank you, thank you, thank you friends.